ನಿನ್ನೆ ನಾನು ಕಲ್ಲಂಗಡಿ ಹಣ್ಣಿನ ಬೀಜನ ಮರ್ತ್ಬಿಟ್ಟು ನುಂಗ್ಕೊಂಬಿಟ್ಟೆ. ನಾಳೆ ಬೆಳಿಗ್ಗೆ ಹೊಟ್ಟೆಲಿ ಕಲ್ಲಂಗಡಿ ಹಣ್ಣಿನ ಮರ ಹುಟ್ಟುತ್ತೆ ಗೊತ್ತಾ?
ಮಧುಶ್ರೀ ಅವರೇ, ಕಳೆದ ಸಂಚಿಕೆಯಲ್ಲಿ ನೀವು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ, ಅಂದರೆ ಸರಿಸುಮಾರು ನೀವು ಹುಟ್ಟೋದಕ್ಕೆ ಎರಡು ದಶಕಗಳ ಹಿಂದೆ ಬಂದಂಥ ಒಂದು ಕಪ್ಪು ಬಿಳುಪು ಸಾಧಾರಣವಾದ ಚಿತ್ರ ನಂದಗೋಕುಲ, ಆ ಚಿತ್ರದ ಒಂದು ಸನ್ನಿವೇಶವನ್ನು ಎಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದರ ಒಂದು ಒಳಮರ್ಮವನ್ನು, ಆ ಒಂದು ಸನ್ನಿವೇಶದಲ್ಲಿರುವಂಥ ಹೂರಣವನ್ನು ಎಷ್ಟು ಚೆನ್ನಾಗಿ ಅದನ್ನು ನೀವು ತಿಳಿಸ್ಕೊಟ್ರಿ ಅಂದರೆ, Rajkumar ಅವರ ಪ್ರಭಾವ ಅಂದರೆ ಇದೇನೆ. ನೀವು ಕೃಷ್ಣೇಗೌಡರ ಹೆಸರನ್ನು ತಗೊಂಡ್ರಿ, ಅಲ್ಲಿ Rajkumar ಯಾವ ಯಾವ ರೀತಿಯಲ್ಲಿ ನಮ್ಮ ಭಾವಕೋಶದಲ್ಲಿ ಸೇರಿ ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ನೀವು ಹೇಳಿದಂಥ ಈ ರೀತಿಯ ಸನ್ನಿವೇಶಗಳ ಬಗ್ಗೆಯೇ ನಾನು ಕೃಷ್ಣೇಗೌಡರ ಜೊತೆಯಲ್ಲಿ ಸಂವಾದವನ್ನು ಮಾಡಬೇಕು ಅಂತ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀನಿ. ಅವರು ಮೈಸೂರಿನಲ್ಲೇ ಇರೋದು, ನಿಮ್ಮೂರಿನಲ್ಲಿ. ಹಾಗಾಗಿ ನಮಗೂ ಅವ್ರಿಗೂ ಸಮಯ ಹೊಂದುಗೂಡಿ ಬರ್ತಾ ಇಲ್ಲ. ಆದರೆ ಸದ್ಯದಲ್ಲೇ ಆ ಕೆಲಸವನ್ನು ಮಾಡ್ತೀವಿ. ನೀವು ಒಂದು ಪ್ರಶ್ನೆ ಏನಂದರೆ, Rajkumar ಅವರಾಗಲಿ ಬೇರೆ ಯಾವುದೇ ಇವತ್ತಿನ ಕಾಲಮಾನದ ಕಲಾವಿದರಾದರೂ ಸರಿ, ಅವರ ಅಭಿಮಾನಿಗಳನ್ನು ನೋಡಿ ಜನ ತೀರ್ಮಾನ ಮಾಡ್ತಾರೆ ಈ ನಟ ಎಂಥವನು ಅಂತ. ಅಂದರೆ Rajkumar ಅವರ ಅಭಿಮಾನಿ ಅಂತ ಹೇಳ್ಕೊಳ್ಳೋದಕ್ಕೆ ನಾಡಿನ ಯಾವುದೇ ವರ್ಗದ ಜನ ಹಿಂಜರಿತಾ ಇರಲಿಲ್ಲ. ಪ್ರೊಫೆಸರ್ಗಳಿಂದ ಹಿಡಿದು, ಡಾಕ್ಟರ್ಗಳಿಂದ ಹಿಡಿದು, ಫಾರೆಸ್ಟ್ ಆಫೀಸರ್ಗಳಿಂದ ಹಿಡಿದು, ಎಂಥೆಂಥವ್ರು ಸ್ವಾಮೀಜಿಗಳು, ಮಠಾಧೀಶ್ವರರಿಂದ ಹಿಡಿದು ನಾನು Rajkumar ಅವರ ಅಭಿಮಾನಿ ಅಂತ ಎದೆ ತಟ್ಕೊಂಡು ಹೇಳ್ತಾರೆ, ಧೈರ್ಯವಾಗಿ ಹೇಳ್ತಾರೆ. ಒಬ್ಬ ಮೂರನೇ ತರಗತಿ ಓದಿರುವಂಥ ನಟನನ್ನು ಸಮಾಜದಲ್ಲಿ ಅವತ್ತಿನ ಕಾಲಕ್ಕೆ ಅಂಥ ಮುಂದುವರೆದ ಜಾತಿ ಅಂತ ಅನ್ನಿಸ್ಕೊಂಡಿರಲಿಲ್ಲ. ಅಂಥ ವರ್ಗದಲ್ಲಿ ಹುಟ್ಟಿದಂಥ ಒಬ್ಬ ನಾಯಕನನ್ನು ಎಲ್ಲ ಸ್ತರದ ಪ್ರೇಕ್ಷಕರು ಒಪ್ಕೊಂಡ್ರಲ್ಲ, ಅದು ಕನ್ನಡ ನಾಡಿನ ಒಂದು ರೀತಿಯಲ್ಲಿ ನಮ್ಮ ಜನಗಳ ಮನೋಭಾವವನ್ನು ತೋರಿಸುತ್ತೆ. ನೀವು ಸಾಕಷ್ಟು ಓದ್ಕೊಂಡಿರುವವರು, ನೀವು Rajkumar ಅವರ ಪ್ರಭಾವದಿಂದ ಒಳಗಾಗಿ ಇಷ್ಟೆಲ್ಲ ಅವ್ರ ಬಗ್ಗೆ ಮಾತಾಡ್ತೀರಿ ಅಂತಂದರೆ ನಿಮ್ಮ ಹಿನ್ನೆಲೆಯನ್ನು ತಿಳ್ಕೋಬೇಕು ಅಂತ ನನಗೆ ಆಸಕ್ತಿ ಇದೆ, ದಯವಿಟ್ಟು ಹೇಳಿ.
ಓದಿದ್ದು ಮೈಸೂರಿನಲ್ಲಿ S J C E J C ಕಾಲೇಜ್ನಲ್ಲಿ ಇಂಜಿನಿಯರಿಂಗ್ ಮಾಡಿದ್ದು.
ಹ್ಞೂ
ರ್ಯಾಂಕ್ ಹೋಲ್ಡರ್ ನಾನು ಪಿ ಯು ಸಿನಲ್ಲಿ ಮತ್ತು ಎಸ್ ಎಲ್ ಸಿನಲ್ಲೂ, ಸಿ ಇ ಟಿ ಎಕ್ಸಾಮ್ನಲ್ಲಿ ಮೆಡಿಕಲ್ ಎಂಟ್ರೆನ್ಸ್ನಲ್ಲೂ ಮತ್ತು ಇಂಜಿನಿಯರಿಂಗ್ ಎಂಟ್ರೆನ್ಸಲ್ಲೂ ರ್ಯಾಂಕ್ ಹೋಲ್ಡರ್ ನಾನು.
ಹಾಂ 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 ಹಾಂ
ಮೈಸೂರು ಮೆಡಿಕಲ್ ಕಾಲೇಜ್ನಲ್ಲಿ ಮೆಡಿಕಲ್ ಸೀಟ್ ಸಿಗಲಿಲ್ಲ, ಮಂಡ್ಯ ಮೆಡಿಕಲ್ ಕಾಲೇಜ್ನಲ್ಲಿ ಮೈಸೂರು ಸೀಟ್ ಸಿಕ್ತು, ಮೆಡಿಕಲ್ ಸೀಟ್ ಸಿಕ್ತು.
ಹಾಂ ಹಾಂ ಹ್ಞೂ
ದಿನ ಅಪ್ ಅಂಡ್ ಡೌನ್ ಮಾಡಬೇಕಲ್ಲ ಅನ್ನೋ ಒಂದು ಕಾರಣಕ್ಕೆ ಇಲ್ಲೇ ಇದ್ದು ಊರಿನಲ್ಲೇ ಓದ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಇಂಜಿನಿಯರಿಂಗ್ನ ಆಯ್ಕೆ ಮಾಡಿಕೊಂಡು ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ಸುಮಾರು ಈಗ ಒಂದು ಏಳೆಂಟು ವರ್ಷದಿಂದ ಸಂಗೀತ ಪಾಠ ಹೇಳ್ಕೊಟ್ಟಿದ್ದೀನಿ. ತಕ್ಕಮಟ್ಟ Karnataka ಶಾಸ್ತ್ರೀಯ ಸಂಗೀತವನ್ನು ಮೈಸೂರಿನಲ್ಲಿ ಕಲ್ತಿದ್ದೀನಿ.
ಹ್ಞೂ ಹ್ಞೂ
ಸುಮಾರು ನೂರಾರು ಜನಕ್ಕೆ ಸಂಘ ಸಂಸ್ಥೆಗಳಿಗೂ ಹಾಗೂ ಮಕ್ಕಳಿಗೂ ಸಂಗೀತ ಪಾಠವನ್ನು ಹೇಳ್ಕೊಡ್ತಾ ಬಂದಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ತೀರಾ ಇತ್ತೀಚಿನವರೆಗೂ, ಹೋದ ವರ್ಷದವರೆಗೂ ಆರ್ ಟಿ ಎಂ Music ಅಕಾಡೆಮಿಯಲ್ಲಿ ನಾನು Karnataka ಶಾಸ್ತ್ರೀಯ ಸಂಗೀತ ಮತ್ತು popular and film music all south, Kannada, Tamil, Telugu ಚಲನಚಿತ್ರ ಗೀತೆಗಳು ಇದಿಷ್ಟನ್ನು ಹೇಳ್ಕೊಡ್ತಾ ಇದ್ದೆ.
ಹ್ಞೂ ಹ್ಞೂ
ಆನ್ಲೈನ್ ಆಫ್ಲೈನ್ ಎಲ್ಲವೂ ಹೇಳ್ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಸ್ವಲ್ಪ ಬ್ರೇಕ್ ತಗೊಂಡಿದ್ದೀನಿ ವೈಯಕ್ತಿಕವಾಗಿ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತ ಅಂದ್ಬಿಟ್ಟು. ಆ ಕಾರಣಕ್ಕೋಸ್ಕರ ಸದ್ಯ ಸದ್ಯ ಪ್ರಸ್ತುತವಾಗಿ ನಾನು ಅಜ್ಞಾತವಾಸದಲ್ಲಿದ್ದೇನೆ, to come out as someone very big.
ಹ್ಞೂ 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 okay.
So ಆ ನಿಟ್ಟಿನಲ್ಲಿ ಸಾಕಷ್ಟು ಕೃಷಿ ಮತ್ತು ಇದು ನಡೀತಾ ಇದೆ, ಪ್ರಯತ್ನ ನಡೀತಾ ಇದೆ.
ಹ್ಞೂ
ಆಮೇಲೆ ಒಂದು ಎರಡು ಮೂರು ಸಿನಿಮಾಗಳಿಗೆ ವಾಯ್ಸ್ ಓವರ್ ಡಬ್ಬಿಂಗ್ ಮಾಡಿದ್ದೀನಿ.
ಹಾಂ ಹಾಂ
ಫೀಮೇಲ್ ಕ್ಯಾರೆಕ್ಟರು, ಲೀಡ್ ಕ್ಯಾರೆಕ್ಟರ್ಗೊಂದು ವಾಯ್ಸು ಒಂದೇ ಸಿನಿಮಾದಲ್ಲಿ, ಮಗು ಕ್ಯಾರೆಕ್ಟರ್ಗೊಂದು ಧ್ವನಿ, ಆಮೇಲೆ ಪೊಲೀಸ್ ಆಫೀಸರ್ ಇದಕ್ಕೆ ಕಂಪ್ಲೇಂಟ್ ಕೊಡಲಿಕ್ಕೆ ಅಂತ ಅಂದ್ಬಿಟ್ಟು ಒಬ್ಳು ಅಬಲೆ ಬರ್ತಾಳೆ, ಆಕೆ ಧ್ವನಿ, ಎರಡು ಮೂರು ಧ್ವನಿಗಳು ಮಾಡಿದ್ದೇನೆ.
ಹ್ಞೂ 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 ಹ್ಞೂ
ಒಂದು ತಮಿಳ್ ಸಿನಿಮಾಗೆ ಟ್ರ್ಯಾಕ್ ಹಾಡಿದ್ದೇನೆ.
ಹಾಂ ಹಾಂ
ಹತ್ತಾರು ಕಾರ್ಯಕ್ರಮಗಳಲ್ಲಿ ಕನ್ನಡದಲ್ಲಿ ನಿರೂಪಣೆ ಮಾಡಿದ್ದೇನೆ.
ಹ್ಞೂ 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 ನೀವು ಕೆಲಸ ಮಾಡಿರುವ ಸಿನಿಮಾಗಳ ಹೆಸರನ್ನು ಹೇಳ್ತೀರಾ?
ಇದಿಷ್ಟು ಸರ್ ನನ್ನ ಹಿನ್ನೆಲೆ. ಖಂಡಿತ ಸರ್. ಎರಡು ವರ್ಷದ ಹಿಂದೆನೇ ವಾಯ್ಸ್ ಡಬ್ಬಿಂಗ್ ಮಾಡಿದ್ದೆ, ವಾಯ್ಸ್ ಓವರು. ಅದ್ರ ಹೆಸರು ಅಲೆಕ್ಸಾ ಅಂತ, ಇಂಗ್ಲಿಷ್ ಟೈಟಲ್ಲು, ಕನ್ನಡ ಸಿನಿಮಾ.
ಹ್ಞೂ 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 ಹೌದು.
ಅದರಲ್ಲಿ ಅದಿತಿ ಪ್ರಭುದೇವ ಅವರು ಮುಖ್ಯ ಪಾತ್ರಧಾರಿಯಾಗಿ ಕಾಣಿಸ್ಕೊಳ್ತಾರೆ.
ಹ್ಞೂ
ಅವ್ರ ಜೊತೆನೇ ಇರ್ತಕ್ಕಂತಹ ಒಬ್ಬರು ಪೊಲೀಸ್ ಆಫೀ ಆಫೀಸರ್, ಒಂದು ಕೊಲೆ ಕೇಸಿನ ಇನ್ವೆಸ್ಟಿಗೇಷನ್ ನಡೆಸ್ತಕ್ಕಂಥವ್ರು, ಅವ್ರಿಗೆ ನಾನು ಧ್ವನಿ ಕೊಟ್ಟಿದ್ದೇನೆ.
ಹ್ಞೂ ಹ್ಞೂ ಸರಿ ಸರಿ.
ಆಮೇಲೆ ಒಂದು ಮಗು ಧ್ವನಿ ಕೂಡ ಕೊಟ್ಟಿದ್ದೇನೆ. ಉದಾಹರಣೆಗೆ ಹೇಳ್ತೀನಿ ನೋಡಿ, ಈ ಪುಣ್ಯಕೋಟಿ ಕಥೆನೇ ಆಗಿರ್ಬೋದು.
ಹಾಂ ಹ್ಞೂ
ಗಂಡಸ್ ಧ್ವನಿಲಿ ನಾವು ಕೇಳ್ತೀವಿ ಹಾಡನ್ನ, ಅದೇ ಮಗು ಮಗುವಿನ ಧ್ವನಿಲಿ ಹಾಡಿದ್ರೆ ಬಹುಶಃ ಮಕ್ಕಳು ಹೆಚ್ಚು ಪ್ರೇರಿತರಾಗ್ತಾರೆ ಅನ್ನೋದು ನನ್ನ ಅನಿಸಿಕೆ.
ಹ್ಞೂ ಹಾಂ ಹಾಂ
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.
ಮೆಚ್ಚ
ಇದೊಂದು ಪುಣ್ಯಕೋಟಿಯ ಬಹಳ ಪ್ರಖ್ಯಾತವಾದಂತಹ ಒಂದು ಪದ್ಯ.
ಹ್ಞೂ ಹೌದು
ಇನ್ನೊಂದು ಹೇಳ್ತೀನಿ ನೋಡಿ ಡೈಲಾಗು ಮಗು, ಯಾಕಂದ್ರೆ ವಾಯ್ಸ್ ಓವರ್ ಆರ್ಟಿಸ್ಟ್ ಅಂತ ಅಂದಾಗ ವರ್ಸಟೈಲ್ ಆಗಿರ್ಬೇಕಾಗಿರ್ತಕ್ಕಂಥದ್ದು ಒಂದು ಬಹಳ ಮುಖ್ಯವಾದಂಥದ್ದು. ನಾನು ಬರೀ ದೊಡ್ಡವ್ರ ಧ್ವನಿ ಮಾತ್ರ ಮಾಡ್ತೀನಿ, ಇನ್ನೊಂದು ಇಲ್ಲ, ಎರಡು ಮೂರು ಮೂರ್ನಾಲ್ಕು ಥರ ಧ್ವನಿಗಳನ್ನ ಕೊಡ್ಲಿಕ್ಕೆ ಆ ಕ್ಷಣದಲ್ಲಿ ಆನ್ ಸ್ಪಾಟು ಅಷ್ಟು ವರ್ಸಟ್ಯಾಲಿಟಿ ಇರಬೇಕಾಗತ್ತೆ ಅನ್ನೋದು ನನ್ನ ಅನಿಸಿಕೆ.
ಹೌದು ಹೌದು ಹೌದು. ಹ್ಞೂ ಹ್ಞೂ ಇರಬೇಕಾಗುತ್ತೆ. ಹೌದು.
ನಿನ್ನೆ ನಾನು ಕಲ್ಲಂಗಡಿ ಹಣ್ಣಿನ ಬೀಜನ ಮರ್ತ್ಬಿಟ್ಟು ನುಗ್ಗೊಂಬಿದ್ದೆ. ನಾಳೆ ಬೆಳಿಗ್ಗೆ ಹೊಟ್ಟೆಲಿ ಕಲ್ಲಂಗಡಿ ಹಣ್ಣಿನ ಮರ ಹುಟ್ಟುತ್ತೆ ಗೊತ್ತಾ?
ಮರ ಹುಟ್ಟುತ್ತಂತ ಪಾಪ.
ಯಾವುದೇ ಹಣ್ಣಿನ ಬೀಜ ತಿಂದ್ರೂ ನಮ್ಗೆ ಹಾಗೆ ಹೆದರಿಸ್ತಾ ಇದ್ದಿದ್ದು, ತಲೆ ಮೇಲಿಂದ ಗಿಡ ಬೆಳೆಯುತ್ತೆ ಅಂತ.
ಗಿಡ ಹುಟ್ಟು
ಹ್ಮ್
ಬೀಜ ಹುಟ್ಟದ್ ಹಾಕಿದ್ರೆ ಗಿಡ ಹುಟ್ಟುತ್ತೆ ಅನ್ನೋದು ನಮಗೆ ಈ ತಲೆಮಾರಿನವ್ರಿಗೆ ಪ್ರಕೃತಿಯ ಒಂದು ಪರಿಚಯ ಬಹಳ ಕಮ್ಮಿ.
ಹ್ಮ್
ನೋಡಿ, ಅಣ್ಣವ್ರು ಹೇಳ್ತಾರೆ ನೋಡಿ, ಕುಂಬಳಕಾಯಿ ಬಳ್ಳಿಲಿಟ್ಟನೋ ನಮ್ಮ ಶಿವ, ನೆಲ್ಲಿಕಾಯಿ ಮರದಲ್ಲಿಟ್ಟನೋ ಅಂತ ಅಂದ್ಬಿಟ್ಟು.
ಹ್ಮ್ ಹ್ಮ್ ಮರದಲ್ಲಿಟ್ಟನು.
ನಮಗೆ ಗೊತ್ತಿಲ್ಲ ಪಾಪ, ನಮ್ಮ ನಮ್ಗಿಂತ ಚಿಕ್ಕ ತಲೆಮಾರಿನವ್ರಿಗೆ ಕಷ್ಟ ಪಾಪ, ಪರಿಚಯ ಮಾಡಿಕೊಡ್ಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ.
ಹ್ಮ್ ಹ್ಮ್ ಹ್ಮ್
ಆ ಇನ್ನೂ ಒಂದು ಹೇಳ್ತೀನಿ ನೋಡಿ. ಹ್ಮ್
ಕೇಳಿದ್ದು ಸುಳ್ಳಾಗಬಹುದು, ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವು ತಿಳಿಯುವುದು.
ಮಕ್ಕಳ ಧ್ವನಿಲಿ ಯಾವುದೇ ಪದ, ಇದು ಆಕ್ಚುಲಿ ಎಸ್ ಜಾನಕಿ ಅವರು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಲಿ ತೆರೆ ಕಂಡಂತಹ ರಾಮ ಲಕ್ಷ್ಮಣ ಚಲನಚಿತ್ರದಲ್ಲಿ ಗಂಗಮ್ಮನ್ ಪಾತ್ರಧಾರಿ, ಮನೆ ಒಡತಿ ಪಾತ್ರಧಾರಿ ಬಿ ವಿ ರಾಧಾರವರು ಇವು ಸಾಕ್ಷಾತ್ ಮನೆ ಒಡತಿಯೇ ಅಷ್ಟು ಕಳೆಯುತವಾಗಿ ಅವರು ಕಳಕಳಿ ಕಳಕಳಿಯಾಗಿ ಕಾಣಿಸ್ ಕಾಣಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಮನೇಲಿ ನಡೀತಕ್ಕಂತಹ ಹಾವು ಮತ್ತು ಮುಂಗುಸಿ ನಡೆಯುವ ಆ ಒಂದು ಕತೆ ಮಕ್ಕಳ ಧ್ವನಿಲೇ ಹಾಡಿದ್ದಾರೆ.
ಮುಂಗುಸಿ ಕತೆ.
ಅದು ಅಮೋಘವಾಗಿ ಹಾಡಿದ್ದಾರೆ ಎಸ್ ಜಾನಕಿರವರು.
ಹೌದು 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 ಹೌದು.
ಅದು ಆ ಪದ್ಯನ ಮಗು ಧ್ವನಿಲೇ ಹೇಳಿ ಹಾಡ್ತಂತಹ ಒಂದು ಪ್ರಯತ್ನ ಅಷ್ಟೇ.
ಹ್ಮ್ ಎಸ್ ಜಾನಕಿಯವರು ಮಗು ಧ್ವನಿಯಲ್ಲೂ ಹಾಡ್ತಾ ಇದ್ರು, ಯುವತಿಯರ ಧ್ವನಿ ಅಂತನೂ ಅದ್ಭುತವಾಗಿ ಹಾಡ್ತಾ ಇದ್ರು, ಮುದುಕಿಯರ ಧ್ವನಿ ಕೂಡ, ವಯಸ್ಸಾದ ಹೆಂಗಸಿನ ಧ್ವನಿಯನ್ನು ಕೂಡ ಹಾಡ್ತಾ ಇದ್ರು. ಆಮೇಲೆ ಗಂಡಸಿನ ಧ್ವನಿ, ಆ ಧ್ವನಿಯಲ್ಲಿ ಕೂಡ ಅವರು ಹಾಡಿದ್ದಾರೆ. ಅವರ ಇಂಟರ್ವ್ಯೂಗಳಲ್ಲಿ ನೋಡಿದ್ರೆ ಅದೆಲ್ಲ ವಿವರಗಳು ಸಿಗುತ್ತೆ. ಅದ್ಭುತವಾದ ಕಲಾವಿದೆ.
ಇನ್ನೊಂದು ಪ್ರಯತ್ನ ಮಾಡ್ಬೋದೆ?
ಮಾಡಿ.
ಬೆಸುಗೆ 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 ಜೀವನವೆಲ್ಲ ಸುಂದರ ಬೆಸುಗೆ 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 ಬೆಸುಗೆ
ಬೆಸುಗೆ ಬೆಸುಗೆ ಬೆಸುಗೆ ಬೆಸುಗೆ ಬೆಸುಗೆ ಬೆಸುಗೆ.
ಗಂಡಸ್ ಧ್ವನಿ ಅಲ್ಲ ಅದು. ಕನ್ನಡಿಗರು ದಯವಿಟ್ಟು ವಿಶಾಲ ಹೃದಯದವರಾಗಿರೋದ್ರಿಂದ ದೊಡ್ಡ ಮನಸ್ಸು ಮಾಡಿ ಒಪ್ಪಿಸ್ಕೋಬೇಕು ಒಪ್ಪಿಸ್ಕೋಬೇಕಷ್ಟೆ.
ಡಿಫರೆನ್ಸ್ ಮಾತ್ರ ಗೊತ್ತಾಗುತ್ತೆ.
ಒಂದು ಪ್ರಯತ್ನ.
ಸೊ ನೀವು ಯಾವಾಗ ಮೈಸೂರಿನಿಂದ ಬೆಂಗಳೂರಿಗೆ ಬಂದ್ರಿ?
ಇಂಜಿನಿಯರಿಂಗ್ ಮುಗಿಸ್ಕೊಂಡ ತಕ್ಷಣ ನಾನು ಕ್ಯಾಂಪಸ್ ಸೆಲೆಕ್ಷನಲ್ಲಿ ನನಗೆ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಕಂಪ್ನಿಯಲ್ಲಿ ಪ್ಲೇಸ್ಮೆಂಟ್ ಆಗಿತ್ತು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ.
ಹ್ಞೂ ಹ್ಞೂ
ಫಸ್ಟ್ ಪೋಸ್ಟಿಂಗು ನನಗೆ ಗುವಾಹಟಿ ಅಸ್ಸಾಂನಲ್ಲಿ ಆಗಿದ್ದು. ಅಲ್ಲಿ ಟ್ರೈನಿಂಗ್ ಮುಗಿಸ್ಕೊಂಡು ಅದ ನಂತರ ಇದಕ್ಕೆ ಹಾಕಿದ್ರು, ಬಾಂಬೆಗೆ ಪೋಸ್ಟಿಂಗ್ ಅಂತ ಹಾಕ್ಬಿಟ್ರು. ಒಂದ್ಸಲ ಪೋಸ್ಟಿಂಗ್ ಅಂತ ಹಾಕಿದ್ರೆ ರಿಕ್ವೆಸ್ಟ್ ಮಾಡ್ಕೊಂಡ್ರೆ, ಎಷ್ಟೋ ರಿಕ್ವೆಸ್ಟ್ ಮಾಡ್ಕೊಂಡೆ ನಾನು, ತರಾವರಿ ಪ್ರಯತ್ನ ಮಾಡಿ, ದಯವಿಟ್ಟು ಬೆಂಗಳೂರು ಆಫೀಸ್ ಮೂರ್ನಾಲ್ಕು ಬ್ರಾಂಚ್ಗಳಿದೆಯಲ್ಲ ಕೊಟ್ಬಿಡಿ, ಮೈಸೂರು ಭಾಳ ಹತ್ರ ಆಗುತ್ತೆ, ಓಡಾಡ್ಕೊಂಡಿರ್ಬೋದು, ತೀರಾ ಭಾಷೆ ಬರ್ದೇ ಇರೋಂಥವಳು, ಒಂದು ಅಕ್ಷರ ಎಂತ ಹೆಸರಿಡಿದ್ರು ಕೂಡ ಹಿಂದಿ ಬರೋದಿಲ್ಲ, ಮರಾಠಿ ಅಂತೂ ಇನ್ ದೇವರೇ ಗತಿ, ದಯವಿಟ್ಟು ದೊಡ್ಡ ಮನ್ಸು ಮಾಡಿ ಅಂತಂದ್ಬಿಟ್ಟು ತುಂಬ ಕೇಳ್ಕೊಂಡೆ, ತರಾವರಿ ಕೇಳ್ಕೊಂಡೆ.
ಹ್ಞೂ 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 ಹ್ಞೂ
ಯಾಕೋ ಅವರು ಆ ಟೈಮಲ್ಲಿ ಬೆಂಚಲ್ಲಿ ಅಂತ ಅಂದ್ಬಿಟ್ಟು ಹಾಕ್ಬಿಟ್ರು.
ಹ್ಞೂ ಹ್ಞೂ
ಬೆಂಚಲ್ಲಿ ಹಾಕ್ತಕ್ಕಂಥ ಒಂದು ಇದಿತ್ತು, ಸಂಸ್ಕೃತಿ ಇತ್ತು ಆ ಕಂಪ್ನಿಗೆ.
ಹ್ಞೂ
ಯಾವುದೇ ಒಂದು ಕೆಲಸ ಇರೋದಿಲ್ಲ, ಒಂದು ಎಂಟತ್ತು ತಿಂಗಳು ಪ್ರಾಜೆಕ್ಟ್, ಹೊಸ ಪ್ರಾಜೆಕ್ಟ್ ಅಸೈನ್ ಆಗೋವರೆಗೂ ಎಂಪ್ಲಾಯಿ ಪೇರೋಲಲ್ಲಿ ಮಾತ್ರ ಇರ್ತಾರೆ ಅಷ್ಟೇ ಹೊರತು ಸ್ಯಾಲ್ರಿ ಬರ್ತಾ ಇರುತ್ತೆ, ಕೆಲಸ ಇರಲ್ಲ.
ಹ್ಞೂ ಹಾಂ ಹಾಂ ಅದು ತುಂಬ ಹಿಂಸೆ ಕೆಲಸ ಅದು.
ಕೈ ಬಾಂಬೆನಲ್ಲಿ ಕೈ ಕಟ್ ಹಾಕ್ಬಿಡ್ರಿ, ಕೈ ಕಟ್ ಹಾಕೋ ಇಂಟ್ರೆಸ್ಟ್ ಇದ್ರೆ ಬೇಕಾದ್ರೆ ಬೆಂಗಳೂರಲ್ಲಿ ಕೈ ಕಟ್ ಹಾಕಿ ಆರಾಮಾಗಿ ಬೆಳಿಗ್ಗೆ ಒಂದು, ರಾತ್ರಿ ಒಂದು, ಸಾಯಂಕಾಲ ಒಂದು ಪಿಕ್ಚರ್ ನೋಡ್ಕೊಂಡ್ಬಿಟ್ಟು ಕಾಲ ಕಳೆದ್ ಬಿಡ್ತೀವಿ ಅನ್ನೋ ತರ ನನ್ನ ಮನ್ಸಲ್ಲಿತ್ತು. ಹಾಗಾಗಿ ನಾನು ಅಲ್ಲಿ ಕೆಲಸ ಬಿಟ್ಟು ಬಂದ್ಮೇಲೆ ಇಲ್ಲಿ the Hindu news paper ಅಲ್ಲಿ ಕೆಲಸ ಮಾಡ್ಲಿಕ್ಕೆ ಅಡ್ವರ್ಟೈಸ್ಮೆಂಟ್ ಆಫೀಸರ್ ಆಗಿ ಕೆಲಸಕ್ಕೆ ಅಂತ ಅಂದ್ಬಿಟ್ಟು ಸೇರ್ಕೊಂಡೆ. ಎರಡು ವರ್ಷಗಳ ಕಾಲ ಕೆಲಸ ಮಾಡಿದೆ. ಆಮೇಲೆ ಸೀನಿಯರ್ Content ಎಡಿಟರ್ ಆಗಿ ಕಂಟೆಂಟ್ನ, ಇಂಗ್ಲೀಷ್ ಕಂಟೆಂಟ್ನ ಎಡಿಟ್ ಮಾಡ್ತಕ್ಕಂಥದ್ದು, ಬ್ಲಾಗ್ನ ಮ್ಯಾನೇಜ್ ಮಾಡ್ತಕ್ಕಂಥದ್ದು, ಒಂದು ಎಮ್ ಎನ್ ಸಿ ಕಂಪ್ನಿಯಲ್ಲಿ ಕೆಲಸ ಮಾಡಿದೆ. ಅದಾದ ನಂತರ ಮದುವೆ ಆಯಿತು, ಅದಾದ್ಮೇಲೆ ಮಗು ಆಯಿತು. ಕೆ ಎ ಎಸ್ ಪರೀಕ್ಷೆ ಆವಾಗ ಕಾಲ್ ಫಾರ್ ಮಾಡಿದ್ರು, ಪ್ರಿಲಿಮ್ಸ್ ಪಾಸ್ ಆಗಿ ಮೇನ್ ಎಕ್ಸಾಮ್ ಕೂಡ ಪಾಸ್ ಆಗಿ ನಾನು ಒಂದು ತಿಂಗಳ ಬಾಣಂತಿ ಅವಾಗ, ಆಗಷ್ಟೇ ನನ್ನ ಮಗಳು ಹುಟ್ಟಿದ್ಲು. ಅವಳನ್ನ ಎತ್ಕೊಂಡು Karnataka Public ಸರ್ವಿಸ್ ಕಮಿಷನ್ಗೆ ಇಂಟರ್ವ್ಯೂಗೆ ಅಂತ ಅಂದ್ಬಿಟ್ಟು ಹೋಗಿ ಬಂದಿದ್ದು, ವಾಪಸ್ ಬಂದೆ. ಅಕಸ್ಮಾತ್ ಅವತ್ತಿನ ದಿವಸ ಪಾಸ್ ಏನಾರು ಆಗ್ಬಿಟ್ಟಿದ್ರೆ ಇವತ್ತಿನ ದಿವಸ ನಾನು ತಹಶೀಲ್ದಾರ್ ಅಥವಾ ಅಸಿಸ್ಟೆಂಟ್ ಕಮಿಷನರ್ ಆಗಿ ನಿಮ್ಮ ಮುಂದೆ ಕೂತಿರ್ತದ ಕೂತಿರ್ತಾ ಇದ್ದೆ. ಸ್ಟಿಲ್ ಅನ್ನೋರ್ ಅಭಿಮಾನಿಯಾಗೆ ಕೂತಿರ್ತಾ ಇದ್ದೆ.
ಮಧುಶ್ರೀ ಅವರೇ, ನಿಮ್ಮ ಮೈಸೂರಿನ ಬಾಲ್ಯ, ನಿಮ್ಮ ವಿದ್ಯಾಭ್ಯಾಸ, ಅದಾದ ಮೇಲೆ ನೀವು ಬೆಂಗಳೂರಿಗೆ ಬಂದಿದ್ದು, ನಿಮ್ಮ ಮದುವೆ ಆಗಿದ್ದು, ಇದನ್ನೆಲ್ಲ ಹೇಳಿದ್ರಿ. ನೀವು ಮೈಸೂರಿನಲ್ಲಿದ್ದಾಗ ಮದುವೆಗೂ ಮೊದಲು ನಿಮಗೆ ರಂಗಭೂಮಿಯ ಪರಿಚಯ ಏನಾದರೂ ಇತ್ತಾ?
ಸರ್, ರಂಗಭೂಮಿ ಅಂತಂದ್ರೆ ಅಲ್ಲಿ ಮೈಸೂರಿನಲ್ಲಿ ರಂಗಾಯಣ ಕಲಾಮಂದಿರದ ಹಿಂಭಾಗದಲ್ಲಿ ರಂಗಾಯಣದಲ್ಲಿ ಸಾಕಷ್ಟು ಇದು ನಾಟಕಗಳು ಪ್ರಯೋಗ ಆಗ್ತಾ ಇತ್ತು.
ಹೌದು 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 ಹೌದು.
ಸಂಕ್ರಾಂತಿ ಅಂತಕ್ಕಂತಹ ಒಂದು ನಾಟಕ ಬಹಳ ಪ್ರಭಾವ ಬೀರ್ತು ಸರ್ ನನ್ನ ಮೇಲೆ. ಒಂದು ಹದಿನೈದು ವರ್ಷ ಹದಿನೈದು ವರ್ಷದ ಹಿಂದೆ ನಾನು ಹೋಗಿದ್ದೆ.
ಲಂಕೇಶ್ ಅವರದ್ದು.
ಇವರು ಮಂಡ್ಯ ರಮೇಶ್ ಅವರು ನಿರ್ದೇಶನ ಮಾಡಿದಂತಹ ನಾಟಕ ಅಮೋಘ, ಅಸಾಧಾರಣ.
ಹ್ಞೂ ಹ್ಞೂ ಹ್ಞೂ
ಅದೊಂದು ನೋಡಿದ ನೆನಪು. ಹಾಗೆ ಅಲ್ಲೊಂದು ಇಲ್ಲೊಂದು ನಾಟಕ ನೋಡಕ್ ಹೋಗ್ತಾ ಇದ್ದೆ. ಬಟ್ ಸ್ವತಃ ನಾನೇ ಬಹಳ ಚಿಕ್ಕ ವಯಸ್ಸಿನಲ್ಲಿ ನಾಟಕ ಆಡಿದ ನೆನಪಿದೆ ನನಗೆ.
ಹ್ಞೂ
ಯಾವಾಗ ಮೈಸೂರಿನಲ್ಲಿ ನಮ್ಮ ತಂದೆ ಒಂದು ಸ್ವಂತ ಮನೆ ಕೊಂಡ್ಕೊಂಡು ಗೋಕುಲಂ ಅಂತಕ್ಕಂಥ ಬಡಾವಣೆಗೆ ಶಿಫ್ಟ್ ಆದ್ವಿ ನಾವು, ಸರಸ್ವತಿಪುರ ಬಿಟ್ಟು.
ಹಾಂ ಹಾಂ ಹಾಂ
ಮಹಾಜನ ವಿದ್ಯಾಶಾಲೆ ಜಯಲಕ್ಷ್ಮೀಪುರಂ, ಜಯಲಕ್ಷ್ಮೀಪುರಮು ಪಡವಾರಹಳ್ಳಿ ಎಲ್ಲ ಭಾಳ ಫೇಮಸ್ಸು ಬಿಡಿ ನಾನಾ ಕಾರಣಗಳಿಗೆ ಆ ಟೈಮಲ್ಲಿ.
ಹ್ಞೂ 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 ಹ್ಞೂ
ಅಲ್ಲಿ ಮಹಾಜನ ವಿದ್ಯಾಸಂಸ್ಥೆಗೆ ನನ್ನನ್ನು ಸೇರಿಸಲಾಯಿತು. ಅಲ್ಲಿ ಏಳನೇ ಕ್ಲಾಸಲ್ಲಿ ಇರ್ತಕ್ಕಂತಹ ಸ್ಟೂಡೆಂಟ್ಸು ಪ್ರತಿ ವರ್ಷ ಫೈನಲಲ್ಲಿ ಸ್ಕೂಲ್ ಡೇಗೆ ಡ್ರಾಮಾ ಮಾಡ್ತಕ್ಕಂಥದ್ದು ರೂಢಿ, ಅವ್ರ ಕೈಲಿ ನಾಟಕ ಆಡಿಸ್ತಕ್ಕಂಥದ್ದು.
ಹ್ಞೂ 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 ಹ್ಞೂ
ಅದೃಷ್ಟವಶಾತ್ ಅಲ್ಲಿ ನರ್ಸರಿಗೆ ಟೀಚರ್ ಆಗಿ ನಮ್ಮ ಮೈಸೂರು ಲೋಕೇಶ್ ಅವರ ಪತ್ನಿ ಪಾರ್ವತಿ ಲೋಕೇಶ್ ಅವರು ಸುಮಾರು ವರ್ಷಗಳಿಂದ ಅಲ್ಲೇ ಟೀಚರ್ ಆಗಿದ್ರು.
ಹ್ಞೂ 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 ಹ್ಞೂ
ನಮ್ಮ ನಾಟಕಕ್ಕೆಲ್ಲ ಅವರೇ ಮಾಸ್ಟ್ರು, ಅವರೇ ಡೈರೆಕ್ಟ್ರು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಸ್ಕ್ರಿಪ್ಟ್ ಓದ್ಲಿಕ್ಕೆ ಅಂತ ಅಂದ್ಬಿಟ್ಟು ಕೊಟ್ಟರು. ಸುಮಾರು ಜನರನ್ನ ಕರೆಸ್ಬಿಟ್ಟು ಸಾಧಾರಣವಾಗಿ ಓದ್ವಿ ಸರ್, ಏನಿಲ್ಲ, ಎಷ್ಟೊಂದು ತಪ್ಪುಗಳು, ಗ್ರಾಮ್ಯಾಟಿಕ್ ಮಿಸ್ಟೇಕ್ಸ್ ಎಲ್ಲ ಮಾಡಿದ್ವಿ.
ಹ್ಞೂ
ಆದ್ರೂ ಕೂಡ ನಾನು ಅವ್ರಿಗೆ ಅದೇನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಮೈನ್ ಪ್ರೋಟಗನಿಸ್ಟ್ ಪಾ ಪಾತ್ರಕ್ಕೆ ನನ್ನನ್ನು ಆಯ್ಕೆ ಮಾಡಿಕೊಂಡ್ರು.
ಹ್ಞೂ ಹ್ಞೂ
ನಾಟಕದ ಹೆಸರು ಕಟಕಟಯ್ಯನ ಸಾಕ್ಷಿ ಅಂತ ಅಂದ್ಬಿಟ್ಟು.
ಹ್ಞೂ
ಒಬ್ಬ ಕುಡುಕ ತಲೆ ಹರಟೆ ಸಾಕ್ಷಿ ಕಟಕಟಯ್ಯ ಅನ್ನೋನು ಜಡ್ಜು ಮತ್ತೆ ಲಾಯರ್ಗಳ ತಲೆ ತಿಂತಕ್ಕಂತಹ ಒಂದು ಹಾಸ್ಯಭರಿತವಾದಂತಹ ಪ್ರಸಂಗ ಅದು ನಾಟಕದ.
ಹ್ಞೂ ನಾಟಕ. ಹಾಂ.
ಸಂ ಇನ್ ಮಿಕ್ಕಿದ ಎಲ್ಲ ವಿವರಗಳನ್ನ ನಾನು ಮರೆತು ಬಿಟ್ಟಿದ್ದೀನಿ, ಯಾಕಂದ್ರೆ ಏಳನೇ ಕ್ಲಾಸ್ನಲ್ಲಿ ಆಡಿದ ನಾಟಕ.
ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಆಗಷ್ಟೇ ಅವ್ರದ್ದು ಕುರುಬನ ರಾಣಿ ಶಿವರಾಜ್ ಕುಮಾರ್ ಅವರಿಗೆ ತಾಯಿ ಪಾತ್ರದಲ್ಲಿ ಮಾಡಿದ್ರು ಅವರು.
ಹಾಂ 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 ಹ್ಞೂ ಹ್ಞೂ
ಬಹಳ ಒಳ್ಳೆ ಕಲಾವಿದೆ, ಪ್ರತಿಮಾ ಕಲಾವಿದೆ, ಧ್ವನಿ ಕಂಚಿನ ಕಂಠ, ಡೈಲಾಗ್ ಹೇಳ್ತಕ್ಕಂಥ ಡೈಲಾಗ್ ಡೆಲಿವರಿ ಹೀಗೆ ಮಾಡಬೇಕು ಅಂತ ಅಂದ್ಬಿಟ್ಟು ಅವ್ರು ತೋರಿಸ್ತಿದ್ರಲ್ಲ, ಉಫ್ ಅಂದ್ರೆ ಗಾಳಿಗೆ ಹಾರೋಗೋ ಥರ ಇದ್ದೆ ನಾನು.
ಹ್ಞೂ ಹೌದು. ಹ್ಞೂ
ತಾಕತ್ತಿಲ್ಲ, ನನ್ನ ಸಾಮರ್ಥ್ಯದ ಮ್ಯಾಕ್ಸಿಮಮ್ ಲಿಮಿಟ್ ಇದು ಪೊಟೆನ್ಷಿಯಲ್ಗೆ ನಾನು ಇದು ಮಾಡಿದ್ರು ಕೂಡ, ಡೈಲಾಗ್ ಹೇಳಿದ್ರು ಕೂಡ ತಾಕತ್ ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಪಾಪ ಅವ್ರು ಮಾಡಿ ತೋರ್ಸೋರು ಹೀಗಲ್ಲ ಹೀಗೆ ಅಂತ ಅಂದ್ಬಿಟ್ಟು ತುಂಬಾ ತಿದ್ದಿದ್ದಾರೆ ಅವ್ರು ನನ್ನನ್ನು.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಒಂದು ಹತ್ತು ಹದಿನೈದು ರಿಹರ್ಸಲ್ ಆಗೋ ಹೊತ್ತಿಗೆ ಒಂದು ಮಟ್ಟಕ್ಕೆ ಸುಧಾರಿಸಿತ್ತು. ನಟನೆ ಆಗಿರ್ಬೋದು, ಡೈಲಾಗ್ ಡೆಲಿವರಿ ಆಗಿರ್ಬೋದು, ಆ ಬಾಡಿ ಲ್ಯಾಂಗ್ವೇಜ್ ಆಗಿರ್ಬೋದು ಎಲ್ಲ.
ಹ್ಞೂ
ಇದೊಂದೇ ನಾಟಕ ನನ್ನ ಜೀವನದಲ್ಲಿ ಮಾಡಿರೋಂಥದ್ದು.
ಹ್ಞೂ
ಅದಾದ್ಮೇಲೆ ರಂಗಭೂಮಿ ಕಡೆ ತಲೆನೂ ಹಾಕಿಲ್ಲ ನಾನು. ಪ್ರೇಕ್ಷಕಳಾಗಿ ಹೋಗಿದ್ದು ಕೂಡ ಭಾಳ ಕಮ್ಮಿ.
ಹ್ಞೂ ಹ್ಞೂ
ಸುಧಾರಿಸ್ತಾ ಸುಧಾರಿಸ್ತಾ ಹೇಗಾಯ್ತು ಅಂತಂದ್ರೆ ಅದು ಒಂದ್ ದಿವಸ ಹೇಳೋರು. ಆಮೇಲೆ ಇದು ಮಾಡಿದ್ರು ದಾಸ ಅಂತ ಅಂದ್ಬಿಟ್ಟು Darshan ಅವರ ಚಿತ್ರದಲ್ಲಿ ಅವ್ರ ತಾಯಿ ಪಾತ್ರ ಕೂಡ ಮಾಡಿದ್ರು ಅವರು ಆ ಟೈಮಲ್ಲಿ.
ಚಿತ್ರ. ಹ್ಞೂ ಹ್ಞೂ ಹ್ಞೂ
ಒಂದ್ ದಿವಸ ಹೇಳಿದ್ರು, ನೋಡು ನೀನ್ ಚೆನ್ನಾಗಿ ಮಾಡ್ಬೇಕು, ಸ್ವಲ್ಪ ಇಂಪ್ರೂವ್ ಆಗ್ಬೇಕು, ನೋಡಿ ನಮ್ಮ ಪವಿತ್ರ ಎಷ್ಟು ಚೆನ್ನಾಗಿ ಮಾಡ್ತಾಳೆ ಅಂತಂದ್ರು. ಪವಿತ್ರ ಲೋಕೇಶ್ ಅವ್ರ ಬಗ್ಗೆ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಆ ಟೈಮಲ್ಲಿ ಸ್ವಾತಿ ಮುತ್ತು ಅಲ್ಲಿ ಅವ್ರಿಗೆ ಸ್ಟೇಟ್ ಅವಾರ್ಡ್ ಬಂದಿತ್ತು, ಅಗಸಗಿತ್ತಿ ಪಾತ್ರದಲ್ಲಿ ಸ್ಟೇಟ್ ಅವಾರ್ಡ್ ಬಂದಿತ್ತು.
ಹ್ಞೂ ಹ್ಞೂ
ಆಮೇಲೆ ಇನ್ನೂ ಸುಮಾರು ಪಿಕ್ಚರ್ಗಳು ಸರ್. ಕಾಸರವಳ್ಳಿ ಕ್ಯಾಂಪಿನ ಖಾಯಂ ಇವರು ಸದಸ್ಯೆ ಯಾರು, ಪವಿತ್ರ ಲೋಕೇಶ್ ಅವರು.
ಹ್ಞೂ ಹ್ಞೂ ಹ್ಞೂ
ಕನಸೆಂಬ ಕುದುರೆ ನೀರಲ್ಲಿ ಮಾಡಿದ್ದಾರೆ ಸೊಸೆ ಪಾತ್ರ. ಆಮೇಲೆ ಎರಡ್ ಸಾವಿರದ ಏಳು ಆ ಟೈಮಲ್ಲಿ ನಾಯಿ ನೆರಳು ಮತ್ತೆ ಸ್ಟೇಟ್ ಅವಾರ್ಡ್ ಬಂತು ಅಂತ ಅನ್ಸುತ್ತೆ. ಸ್ಟೇಟು ನ್ಯಾಷನಲ್ ಅವಾರ್ಡ್ ನನಗೆ ಗೊತ್ತಿಲ್ಲ. ಮುಖ್ಯ ಪಾತ್ರಧಾರಿ ಅವರೇ ಪವಿತ್ರ ಲೋಕೇಶ್ ಅವಾರ್ಡ್ ತಗ ಗಿಟ್ಟಿಸ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಬಹಳ ಅತ್ಯುತ್ತಮವಾದಂತಹ ನಟಿಯವರು. ಒಂದ್ ದಿವಸ ಹೇಳೋರು, ಪವಿತ್ರನ ಹತ್ರ ಹೋಗಿ ಹೇಳಿದ್ದೀನಿ ನಾನು, ನೀನ್ ಚೆನ್ನಾಗಿ ಮಾಡ್ತೀಯ ಅಂತ, ನೀನ್ ಮಾಡ್ಬೇಕು ಅಂತ ಅಂದ್ಬಿಟ್ಟು.
ಹ್ಞೂ
ಅವ್ರ ಮನೆ ಕೂಡ ನಮ್ಮನೆ ಮುಂದಿನ ರೋಡಲ್ಲೇ ಇತ್ತು ಮೈಸೂರಿನಲ್ಲಿ. ಹಾಗಾಗಿ ಸಾಯಂಕಾಲ ವಾಕಿಂಗ್ ಹೋದಾಗೆಲ್ಲಾನು ಸಿಕ್ ಸಿಗೋರು, ಮಾತಾಡಿಸ್ತಾ ಇದ್ದೆ, ತಾಯಿ ಮಗಳಿಬ್ಬರನ್ನೂ ಮಾತಾಡಿಸ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಬಹಳ ಚೆನ್ನಾಗಿ ರೆಸ್ಪಾಂಡ್ ಮಾಡೋರು.
ಹ್ಞೂ
ಸುಧಾರಣೆ ಆಗ್ತಾ ಬಂತು ಒಂದು ಹದಿನೈದು ರಿಹರ್ಸಲ್ ಆದ್ಮೇಲೆ.
ಹ್ಞೂ
ಆವಾಗ ಸ್ವಲ್ಪ ಪ್ರೇಕ್ಷಕರು ಬರಕ್ ಶುರು ಆಗ್ತಾ ಹೋದ್ರು. ಒಂದ್ ದಿವಸ ಹೈಸ್ಕೂಲ್ ಹೆಡ್ ಮಾಸ್ಟರ್ ಬಂದು ನೋಡ್ಕೊಂಡು ಹೋದ್ರು, ಒಂದ್ ದಿವಸ ಮಿಡಲ್ ಸ್ಕೂಲ್ ಹೆಡ್ ಮಾಸ್ಟರ್ಗಳು, ಟೀಚರ್ಗಳು, ಮೇಡಮ್ಗಳು ಇವರೆಲ್ಲ ಬಂದು ನೋಡ್ಕೊಂಡು ಹೋಗೋರು.
ಹ್ಞೂ ಹ್ಞೂ
ನನ್ನ ಜೊತೆ ಕ್ಲಾಸ್ ಚಕ್ಕರ್ ಹೊಡೆದ್ಬಿಟ್ಟು ನಾಟಕಕ್ಕೋಸ್ಕರ ಅಂದ್ಬಿಟ್ಟು ನಾಟಕ ಮಾಡೋಳು ನಾನು.
ಹ್ಞೂ.
ನನ್ನ ಜೊತೆ ಬಾಲವಾಗಿ ಬರ್ತಿದ್ದವರು ಹೇಳ್ತೀನಿ ಅವ್ರೆಂಥ ದೊಡ್ಡ ಮಟ್ಟದಲ್ಲಿ ಇವತ್ತು ಸಾಧನೆಯನ್ನ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತೀನಿ ನಿಮಗೆ.